ರಾ ಸೂರಿ ಅವರು ಎರಡು ಸಾವಿರದ ಮೂರಕ್ಕೆ ರಿಟೈರ್ಡ್ ಆದ್ರೆ ಎರಡು ಸಾವಿರಕ್ಕೆ ಮಾಡಿ ಇಪ್ಪತ್ನಾಲ್ಕು ವರ್ಷ ಆದಮೇಲೆ ಇವರು ಇಪ್ಪತ್ತೈದು ವರ್ಷದಲ್ಲಿ ಬಹಳ ಸಕ್ರಿಯರಾಗಿ ಹಲವಾರು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ದರು.
ಎರಡು ಸಾವಿರಕ್ಕೆ ಏನಿಲ್ಲ,
ಇದರಲ್ಲಿ ಒಂದು ಅಕ್ಷರ ವಿನ್ಯಾಸ. ಅವರು ನೋಡಿ ಇಲ್ಲಿ ಒಂದು ಪುಸ್ತಕದಲ್ಲಿ ಒಂದು ಸ್ಯಾಂಪಲ್ ಆಗಿ ಒಂದು ಇಪ್ಪತ್ನಾಲ್ಕು ಟೈಪು ಕನ್ನಡದ ವಿವಿಧ ಅಕ್ಷರಗಳ ಸೊಬಗನ್ನು ಅವ್ರದ್ದೇ ಶೈಲಿಗಳಲ್ಲಿ ತೋರಿಸಿದ್ದಾರೆ. ನೋಡಿ, ಸೂರ್ಯ ಒಂದು ಫಾಂಟ್ ನಂಬರ್, ಇದರಲ್ಲಿ ಅಕ್ಷರಗಳು ಅವರು ಅಷ್ಟನ್ನೇ ಮಾಡಿಲ್ಲ, ಅದನ್ನು ಕಂಪ್ಯೂಟರಿಗೂ ಸಹ ಅವರು ತಿರುಗಿಸಿದ್ದಾರೆ, ಯುನಿಕೋಡಲ್ಲಿ ಮಾಡಿದ್ದಾರೆ.
ಅದು ಯೂನಿಕೋಡು ಇದು.
ಇದು ಇವರ ವಿಶೇಷ ಹೆಗ್ಗಳಿಕೆ. ಕೆಲ ಯಾರು ಕಲಾವಿದರಾಗಿ ಅದರ ಕನ್ನಡದ ಸೊಬಗನ್ನು ಶಾಶ್ವತವಾಗಿ ನೀವು ಉಳಿಸಿದ್ದೀರಿ, ಸೂರ್ಯ ಫಾಂಟ್.
ಹೌದು,
ಅದಕ್ಕೆ ನಿಮಗೇನು ಕಾಪಿರೈಟ್ ಏನಾರಿದೆ?
ಕಪ್ ಕಾಪಿರೈಟ್ ನಮ್ಮದೇ ಇರುತ್ತೆ.
ಅದೇ ಅದಕ್ಕೆ ನಿಮ್ಗೇನಾರು ಹಾಂ
ಹೌದು, ಯಾಕೆ ಡಿಸೈನ್ ಮಾಡಿರೋನು ಅದನ್ನು ಪ್ರೋಗ್ರಾಮ್ ಮಾಡೋನು ನಾನೇ, ಆದ್ದರಿಂದ ಕಾಪಿರೈಟ್ ನಮ್ಮದೇ.
ಅಂದರೆ ಅದನ್ನು ನೀವು ಸೇಲ್ ಮಾಡಿದ್ದೀರಾ?
ಹಾಂ, ಅಲ್ಲಲ್ಲ, ಇದು ಈಗ ಇದಕ್ಕೆ ಅಪ್ರೋಚ್ ಮಾಡಿದೆ ಸರ್ಕಾರಕ್ಕೆ.
ಹಾಂ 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 ಮಾಡಿಕೊಟ್ಟಿಲ್ಲ, ನೋಡಬೇಕು.
ಅವ್ರು ಏನು ಏನು ಇದುವರೆಗೂ ಏನು ಉತ್ತರ ಬಂದಿಲ್ಲ, ನೋಡಬೇಕಷ್ಟೇ. ಸಿಕ್ಕಿದರೆ ಅದು ಕನ್ನಡ ಕನ್ನಡಿಗರಿಗೆ ಎಲ್ರಿಗೂ ಸಿಕ್ಕಿದಾಗ ಆಗತ್ತೆ ಅಷ್ಟೇ.
ಹಾಂ, ಈಗಿದು ಸಾರ್ವಜನಿಕವಾಗಿ ಲಭ್ಯತೆ ಇಲ್ಲ.
ಇಲ್ಲ, ಲಭ್ಯತೆ ಇಲ್ಲ ಇದು ಇನ್ನು.
ಹಾಂ, ಇನ್ನು ಮಾಡಬೇಕಷ್ಟೆ.
ಇಲ್ಲ ಇಲ್ಲ ಇಲ್ಲ, ಇದು ಆಲ್ರೆಡಿ ಎಲ್ಲ ಪ್ರೋಗ್ರಾಮ್ ಆಗಿದೆ ಸರ್.
ಪ್ರೋಗ್ರಾಮ್, ಆ ಪ್ರೋಗ್ರಾಮನ್ನು ಸಹ ನೀವೇ ಕಲಿತು ಮಾಡಿದ್ದೀರಿ.
ಹೌದು ಹೌದು ಹೌದು.
ಅದು ಹೇಗೆ ನಿಮ್ಗೆ ಅಷ್ಟು ಆಸಕ್ತಿ? ಅದು ಝೀರೋ ಒನ್ನಿಗೆ ಕನ್ವರ್ಟ್ ಆಗಬೇಕು ನಿಜವಾಗಿ.
ಅಲ್ಲ, ಝೀರೋ ಅಂದರೆ ಇದು ಯೂನಿ ಯೂನಿಕೋಡ್ಗೆ ಯೂನಿಕೋಡ್ಗೆ ಪ್ರೋಗ್ರಾಮ್ ಪ್ರೋಗ್ರಾಮ್ ಈಗ ನನ್ನ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಕಲ್ತು, ಅದಕ್ಕೆ ಲ್ಯಾಂಗ್ವೇಜ್ ಏನು ಬೇಕಾಗಿಲ್ಲ ಆ್ಯಕ್ಚುಲಿ.
ಯಾವ ಲ್ಯಾಂಗ್ವೇಜ್ ಆ ಯುನಿಕೋಡಿಗೆ, ಅದಕ್ಕೆ ನೀವು ಲ್ಯಾಂಗ್ವೇಜ್ ಕಲ್ತಿದ್ದೀರಿ ನೀವು? ಬೇಕಾಗಿಲ್ವಾ?
ವರ್ಕ್ ಮಾಡಿಬಿಟ್ಟು ಕನ್ವರ್ಟ್ ಮಾಡ್ಕೊಳ್ಳೋದಷ್ಟೇ.
ಶುರು ಅದನ್ನು ಯಾವ ಪ್ರೊಸೆಸ್ಸಲ್ಲಿ ಮಾಡ್ತೀರಿ ಅದನ್ನು?
ನಾನು ನಿಮಗೆ ಅದು ತೋರಿಸ್ಬೇಕು, ಒಂದು ನಿಮಿಷ ಇಲ್ಲಿ ಬರೋಣ.
ಹ್ಞೂ, ತೋರಿಸ್ತೇನೆ. ಹಾಂ, ಅಷ್ಟರೊಳಗೆ ಈ ಪುಟಗಳನ್ನು ತಿರುಗಿಸ್ತೇನೆ ನಾನು, ನಾನು ತೋರಿಸ್ತೇನೆ, ನಾನು ಮಾಡ್ತೇನೆ, ನೀವು ಅಷ್ಟರೊಳಗೆ ತೋರಿಸಿ.
ತೋರಿಸ್ಬೇಕು ತೋರಿಸಿ.
ನೋಡಿ, ಇದು ಸೂರ್ಯ ಫೈವ್, ಸೂರ್ಯ ಫೈವ್. ನೀವು ಆ ಆ ಇ ಅಂತ ಬರ್ದಿಲ್ಲ, ಅಂದರೆ ಇದು ಒಂದು ಫಾಂಟ್ಗಳನ್ನು ಜೋಡಿಸುವುದು ಸಹ ಅದರಲ್ಲಿ ಬರ್ತದೆ ಅದು.
ಹೌದು, ಇಲ್ಲಿ ಈಗ ನಿಮ್ಮ ಉದಾಹರಣೆಗೆ ಇಲ್ಲಿ ತೋರಿಸ್ತೀನಿ ತಡೀರಿ.
ಹಾಂ, ಸೂರ್ಯ ಸಿಕ್ಸ್.
ನೋಡಿ, ಇದು ಇಲ್ಲಿ ತಗೊಂಡು ಇದು ಫಾಂಟ್ನ ನಾವು ಕ್ಯಾಟ್ಲಾಗ್ ಇದು ಹೆಂಗಿರುತ್ತೆ ಅಂದರೆ, ಹಾಂ,
ಹ್ಞೂ ಹಾಂ ಹಾಂ ಹ್ಞೂ ಒಂದು ಶೈಲಿ ಇದು. ಈ ಇದು ಸೂರ್ಯ ಯಾವ ನಂಬರ್ ಸರ್ ಇದು?
ಇದು ನೋಡಿ, ಇದು ಯಾವುದು ಅಂತ ಹೇಳಿದ್ರೆ ಇದು ಅಕ್ಕರ ಸೂರ್ಯ ಅಂತ ಹೇಳಿ ಮಾಡಿದ್ದೇನೆ.
ಹಾಂ
ಸೂರ್ಯ ಝೀರೋ ತರ್ಟೀನ್ ಅಂತ ಹೇಳಿ. ಆಮೇಲೆ ಬ ಅದು ನಂಬರ್ಗಳು ಮತ್ತೆ ಬದಲಾಗ್ಬೋದು.
ಹಾಂ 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 ಇದು ನಂಬರು.
ನನ್ನ ಫೈಲ್ಗೋಸ್ಕರ ಇರುವಂಥ ನಂಬರು. ಈ ಫಾಂಟ್ಸ್ಗಳು ಹೀಗಿರುತ್ತೆ. ಇದನ್ನು
ಇದನ್ನು ಫಸ್ಟು ನೀವು ಆ ಕಾಗದದಲ್ಲಿ ಬರೆದು ಅದನ್ನು ಕಂಪ್ಯೂಟರ್ಗೆ ಸ್ಕ್ಯಾನ್ ಮಾಡ್ತೀರಾ?
ಇಲ್ಲಿ ಕಾಗದದಲ್ಲಿ ಬರೆದು ಸ್ಕ್ಯಾನ್ ಮಾಡಿ ನಾನು ಇಲ್ಲಿ ಇದು ಕರೆಕ್ಷನ್ಗಳು ಮಾಡಿಕೊಂಡು ಮಾಡ್ಬೋದು.
ಹ್ಞೂ ಹ್ಞೂ
ಇಲ್ಲ ನಿಮಗೆ ನಿಮ್ಮ ಹ್ಯಾಂಡ್ ಚೆನ್ನಾಗಿದೆ, ನಿಮಗೆ ನಾಲೆಡ್ಜ್ ಇದೆ, ನಿಮಗೆ ಫಾರ್ ಡಿಸೈನಿಂಗ್ ಬಗ್ಗೆ ಕಮಾಂಡ್ ಇದೆ ಅಂದರೆ ಈ ಸಿಸ್ಟಮಲ್ಲೇ ಮಾಡ್ಕೋಬೋದು.
ಹ್ಞೂ ಹ್ಞೂ ಸಿಸ್ಟಮ್. ಇದಕ್ಕೆ ಯಾವ ಲ್ಯಾಂಗ್ವೇಜಲ್ಲಿ ನೀವು ಮಾಡ್ತೀರಿ? ಯುನಿಕೋಡಲ್ಲಿ ಟ್ರಾನ್ಸ್ಫರ್ ಆಗಬೇಕಿದು.
ಇದು
ಇದು ಇದು ಯಾವ ಸಾಫ್ಟ್ವೇರ್ ಅಂದರೆ ಫಾಂಟ್ ಲ್ಯಾಬ್.
ಇದು ಫಾಂಟ್ ಲ್ಯಾಬ್ ಅಂತೇಳಿ ಅಕ್ಷರಗಳು ಡಿಸೈನ್ ಮಾಡಿ ನಿಮಗೆ ಪಬ್ಲಿಷ್ ಮಾಡೋಕ್ಕೆ ಅಂತಲೇ ಇರುವಂಥ ಸಾಫ್ಟ್ವೇರ್ ಇದು.
ಹಾಂ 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 ಇದು ಇಂಗ್ಲೀಷಲ್ಲಿ ಮಾಡ್ಬೋದು, ಕನ್ನಡದಲ್ಲಿ ಮಾಡ್ಬೋದು.
ನೀವು ಯಾವ ಭಾಷೆಯಲ್ಲಿ ಬೇಕಾದರೂ ಮಾಡ್ಬೋದು.
ಫಾಂಟ್ ಲ್ಯಾಬ್ ಅದು ಯಾವ ದೇಶದ್ದದು?
ಫಾಂಟ್ ಲ್ಯಾಬ್ ಅಂತೇಳಿ ಅದು ದೇಶದಲ್ಲಿ ಯೂಸ್ ಯೂಸ್ ಅಡೋಬರ್ದಲ್ಲ, ಮೈಕ್ರೋಸಾಫ್ಟ್ ಅವ್ರದ್ದು.
ಅಡೋಬ್ನವ್ರದ್ದ ಅಲ್ಲ? ಹಾಂ, ಮೈಕ್ರೋಸಾಫ್ಟ್.
ಹೌದು.
ಇದಕ್ಕೆ ನೀವು ಎಷ್ಟು ಹಣ ಕೊಟ್ಟಿದ್ರಿ?
ಇದಕ್ಕೆ ನಾನು ಬಿಗಿನಿಂಗ್ನಲ್ಲಿ ಅದು ಫಾಂಟೋಗ್ರಾಫರ್ ಅಂತ ಇತ್ತು, ಫಾಂಟೋಗ್ರಾಫರ್ದು ಆ ಸಾಫ್ಟ್ವೇರ್ ತೊಗೊಂಡಿದ್ದೆ.
ಹಾಂ ಹಾಂ ಹಾಂ
ಆವಾಗ ನನಗೆ ಯಾವುದೋ ಒಂದು ಬಂಡ್ಲು ಸಾಫ್ಟ್ವೇರ್ ಬಂಡ್ಲಲ್ಲಿ ಸಿಕ್ಕಿದ್ದದು.
ಹಾಂ ಹಾಂ ಹಾಂ
ಆ ನಂತರ ಅದನ್ನು ರಿಜಿಸ್ಟರ್ ಮಾಡಿಸ್ಕೊಂಡ ನಂತರ ಮತ್ತೆ ಅದು ಅದೇನು ಬೇರೆ ಕಂಪ್ನಿಗೆ ಹೋಯಿತು. ಅಲ್ಲಿಂದ ಮತ್ತೆ ನಾನು ಇದು ಮಾಡ್ಕೊಂಡಿದ್ದೀನಿ, ನನ್ನ ಲೈಸೆನ್ಸ್ ತೊಗೊಂಡಿದ್ದೀನಿ, ಅಂತ ವರ್ಕ್ ಮಾಡ್ತಾಯಿದ್ದೀನಿ ನಾನು.
ಹ್ಞೂ ಹ್ಞೂ ಅದಾಗ ಆಗ ಎಷ್ಟು ಕೊಟ್ಟಿರ್ಬೋದು ಗೊತ್ತಿಲ್ಲ.
ಅದು ಆಗ ಒಟ್ಟೊಂದು ಇಪ್ ಒಂದು ಮೂವತ್ತು ಮೂವತ್ತೈದು ಸಾವಿರ ಇದೆ ಅನ್ಸುತ್ತೆ ಸಾಫ್ಟ್ವೇರ್ಗೆ ಅದು.
ಅವ್ರು ಕೊಟ್ಟಿದ್ದೀರಿ. ಹಾಂ, ಓಕೆ, ಮಾಡಿದ್ದೀರಿ. ಇದು ಕಾ.
ನೋಡಿ, ಇದು ಕ, ನೋಡಿ ಇದು ಕಿ.
ಹಾಂ ಹಾಂ ಕಾ. ಹಾಂ, ನೀವು ಫಾಂಟಲ್ಲಿ ಅಕ್ಷರ ಹಾಕಿದ ಕೂಡಲೇ ಅಲ್ಲಿ ಬರ್ತದೆ.
ಹೌದೌದು, ಇಲ್ಲ ಇದು ಮೂವ್ ಮಾಡ್ತಾ ಇರೋದು ಇದು
ಹಾಂ, ಮಾಡ್ತದೆ.
ಎಲ್ಲ ಚಿಹ್ನೆಗಳು.
ಹಾಂ
ಅದು ಯಾವ್ಯಾವ ಕೋಡ್ ಕೊಟ್ಟಿರ್ತಾರೋ ಆ ಕೋಡಲ್ಲಿ ಅದು ಇರಬೇಕು.
ಹಾಂ, ತಿರುತ್ತದೆ.
ಅದು ತಲೆಕೊಟ್ಟುಗಳೆಲ್ಲ ಬೇರೆ ಇರುತ್ತೆ.
ಹಾಂ ಹಾಂ
ನೀವು ನೋಡಿ ಈಗ.
ಹೀಗೆದ್ದು ನೀವು ಒಂದು ಇಪ್ಪತ್ತು ಮೂವತ್ತು ವಿನ್ಯಾಸದಲ್ಲಿ ಮಾಡಿದ್ದೀರಿ, ಬೇರೆ ಬೇರೆ ಫಾಂಟ್.
ಹೌದು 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 ಮೂವತ್ತು ನಲವತ್ತೇನೋ ಇರಬೇಕು ಅನ್ಸುತ್ತೆ.
ನಲ್ವತ್ತು ನಲ್ವತ್ತು ಟೈಪಿನ ಕನ್ನಡದಲ್ಲಿ ಬರೆಯುವ ಅಕ್ಷರಗಳನ್ನು ನೀವು ಮಾಡಿದ್ದೀರಿ, ಇಂಗ್ಲೀಷಿಗೆ ಮಾಡಿಲ್ಲ.
ಹೌದು ಮಾಡಿದ್ದೀನಿ. ಹೌದು, ಇಂಗ್ಲೀಷ್ ನಾನು ಮಾಡೋ ಅಗತ್ಯ ಇಲ್ಲ, ಇಂಗ್ಲೀಷ್ ಬೇಕಾದಷ್ಟು ಸಿಗುತ್ತೆ.
ನೀವು ಅಗತ್ಯ ಇಲ್ಲ ಅದು. ಇದಕ್ಕೆ ನೀವು ಬೇರೆ ಕಲಾ ಪ್ರಕಾರಗಳನ್ನು ಹೆಲ್ವಿಟಿಕಾ ಎನ್ನೆಲ್ಲ ಇದೆಯಲ್ಲ ಇಂಗ್ಲೀಷಲ್ಲಿ, ಅದಕ್ಕೆ ಸಮಾಂತರವಾಗಿ ಮಾಡಿದ್ದೀರಾ ಅಥವಾ ನಿಮ್ಮದೇ ಆದ ಒಂದು ಹೆಸರು ಕೊಟ್ಟಿದ್ದೀರಾ?
ಎಲ್ಲ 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 ಥರದ್ದು. ಇಲ್ಲ, ಇದು ನನ್ನದೇ ಆದ ಒಂದು ಇದು ಮಾಡಿಕೊಂಡಿರೋದು.
ಹ್ಞೂ
ನೋಡಿ, ಈಗ ಇದೆರಡು ಅಂದರೆ ಕಾ ಬಂತು ನೋಡಿ,
ಹಾಂ ಕಾ.
ಆಯಿತಾ. ಈಗ ಕಿ, ಖ,
ಹ್ಞೂ ಹ್ಞೂ
ಗ, ಈ ಚಿಹ್ನೆ ಇದೆಯಲ್ಲ, ಈ ಅಕ್ಷರ ಎಲ್ಲ ಅಕ್ಷರಗಳಿಗೆ ಇದು ಒಂದೇ ಬ ಒಂದು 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 ಡಿಸೈನ್ ಮಾಡಿದ್ರೆ ಸಾಕು.
ಹ್ಞೂ ಹ್ಞೂ ಒಂದೇ ಶೈಲಿ, ಈ ಶೈಲಿಯಲ್ಲಿ. ಹಾಂ ಹ್ಞೂ ಬದಲಾಗುತ್ತೆ.
ಇವುಗಳು ಮಾತ್ರ ಬದಲಾಗ್ತಾ ಹೋಗುತ್ತೆ ನೋಡಿ.
ಈ ಇನ್ನೊಂದು ಅಕ್ಷರವನ್ನು ಜೋಡಿಸುವಾಗ ಅದಕ್ಕೆ ಇದಕ್ಕೂ ಸಂಬಂಧ ಇಲ್ಲ.
ಇದಕ್ಕೆಲ್ಲ ಒಂದು ಗ್ರಿಡ್ಡಲ್ಲಿ ಕೂರಿಸಿರ್ತೀವಿ.
ಹಾಂ
ಅದಕ್ಕೆ ಏನೇನು ಸ್ಪೇಸ್ ಕೊಡಬೇಕು ಅಷ್ಟೆಲ್ಲ ಸ್ಪೇ ಅದು ಅದು ಕರೆಕ್ಟಾಗಿ ಸ್ಪೇಸ್ ಕೊಟ್ಕೊಂಡು ಆಮೇಲೆ ಎಲ್ಲನೂ ಕೂಡ ಇದು ಕನ್ವರ್ಟ್ ಮಾಡಿ ನೋಡಿ ಅದೆಲ್ಲ ಕರೆಕ್ಟಾಗಿದೆ ಅಂದರೆ ಕರೆಕ್ಟಾಗಿಲ್ಲದೆ ಇದ್ದರೆ ಅಡ್ಜಸ್ಟ್ ಮಾಡಬೇಕು ಮತ್ತೆ ಹೇಗೆ ಏನು.
ಹಾಂ ಹ್ಞೂ ಮಾಡಿ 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 ಮಾಡಿ. ಇದಕ್ಕೆ ಬಣ್ಣಗಳು ಯಾವುದು ಬೇಕಾದ್ರೆ ಹಾಕ್ಬೋದು.
ಇದು ಅದು ಬಣ್ಣಗಳು ಪ್ರಿಂಟಿಂಗ್ನಲ್ಲಿ ಹಾಕ್ಕೊಳ್ಳೋದು,
ಆ ಬಣ್ಣ ಬಣ್ಣಗಳು.
ಇಲ್ಲೇನು ಬಣ್ಣಗಳು ಇದೇನು ಬರಲ್ಲ ಅದಕ್ಕೆ.
ಹ್ಞೂ ಇದನ್ನು ಒಂದು ವಿನ್ಯಾಸದಲ್ಲಿ ಒಂದು ಕೂಡಿಸುವ ಒಂದು ದೊಡ್ಡ ಕಲೆ ನೀವು.
ಅಯ್ಯೋ, ಅದು ಇದು ಇದು ತುಂಬ ತಲೆ ತಿನ್ನುವಂಥ ಕೆಲಸ ಇದು.
ಹೀಗೆ ಮಾಡಿದವರು ಯಾರಿದ್ದಾರೆ ಈಗ ಕನ್ನಡದಲ್ಲಿ?
ಕನ್ನಡದಲ್ಲಿ ಯಾವುದು ಇದ್ದಾರೆ ಅನಿಸುತ್ತೆ, ಬಟ್ ನನಗೆ ಅದು ಅಷ್ಟೊಂದು ಸ್ಪಷ್ಟವಾಗಿ ನನಗೆ ಎಷ್ಟು ಜನ ಮಾಡ್ತಾ ಇದ್ದಾರೆ ಏನು ಅಂತ ಗೊತ್ತಾಗ್ತಾ ಇಲ್ಲ.
ಹಾಂ ಹಾಂ
ನೋಡಿ, ಇದು ಬೇರೆ ಇದೆ ಇದು ಫಾಂಟು.
ಹ್ಞೂ ಇದಕ್ಕೆ ಏನು ಹೆಸರು ಕೊಟ್ಟಿದ್ದೀರಿ ಸರ್? ಎಲ್ಲ ಸೂರ್ಯ.
ಇದಕ್ಕೆ ಸೂರ್ಯ ನಾರ್ಮಲ್ ಟೆಕ್ಸ್ಟ್ ಅಂತ ಕೊಟ್ಟಿದ್ದೀನಿ.
ಹಾಂ ಹಾಂ
ನನಗೆ ತಿನ್ನ ಇದು ಸಿಕ್ಕಿದ್ರೆ ಸಾಕು ಅಂತೇಳಿ.
ಹ್ಞೂ
ಉ ಉ ಆಯಿತಾ? ನೋಡಿ ಇಲ್ಲಿ ಇನ್ಸ್ಟಾಲ್ ಫಾಂಟ್ಸು
ಇದೆಲ್ಲ ಬೇಳೆ ಇಂಗ್ಲೀಷ್.
ಇವೆಲ್ಲ ಇಂಗ್ಲೀಷ್ದು ಇರೋದು. ಆಮೇಲೆ ಅದರಲ್ಲಿ ನುಡಿ ಇದೆ ಅದರಲ್ಲಿ.
ಹ್ಞೂ ಹ್ಞೂ
ಇದರಲ್ಲಿ ನಂದು ಇಲ್ಲಿದೆ ನೋಡಿ, ಇವೆಲ್ಲ ನಂದು.
ಹಾಂ, ಇದನ್ನು ನೀವು ಅಪ್ಲೋಡ್ ಮಾಡಿದ್ದೀರಿ?
ಅಪ್ ನನ್ನ ಸಿಸ್ಟಮಲ್ಲಿ ಇದು ಅಪ್ಲೋಡ್ ಆಗಿಲ್ಲ ಇದು.
ಹಾಂ,
ನೋಡಿ, ಇದು ಬೇರೆ ಬೇರೆ ವೆರೈಟಿ ಇದೆ. ಇದು ಥಿಕ್ನೆಸ್ ಜಾಸ್ತಿ ಇದು, ಇದು ಬೇರೆ ವೆರೈಟಿ
ಇದು ಬೇರೆ ಬೇರೆ. ಹಾಂ ಹಾಂ
ನೋಡಿ,
ಹಾಂ,
ಥಿಕ್ನೆಸ್ ಬೋಲ್ಡ್ ಇದು.
ಬೋಲ್ಡ್ ಇದೆ.
ಇಲ್ಲಿ
ನೀವೀಗ ಇದು ಮೂವತ್ತು ಟೈಪ್ ಇದು ಮಾಡಿದ್ದೀರಿ ಅಂತ ಹೇಳಿದ್ರಲ್ಲ, ಒಂದು ನಲ್ವತ್ತು ಟೈಪ್.
ನಲವತ್ತು.
ಆ ಒಂದು ಸೆಟ್ಟಿಗೆ ನೀವು ಮಾರ್ಕೆಟಿಗೆ ಬಿಡೋದಾದ್ರೆ ಎಷ್ಟಕ್ಕೆ ಮಾಡ್ರಿ?
ಹ್ಞೂ ಇಲ್ಲ, ಈ ಕನ್ನಡದಲ್ಲಿ ಏನು ಯಾವ ನನಗೆ ಅದೊಂದು ದೊಡ್ಡ ತಲೆನೋವಿದೆ. ಎಷ್ಟು ಪ್ರೈಸ್ ಮಾಡ್ಬೋದು ಅನ್ನೋದು ನನಗೇನು ಸ್ಪಷ್ಟ ಇಲ್ಲ.
ಹಾಂ, ಗೊತ್ತಿಲ್ಲ. ಹ್ಞೂ
ನೀವು ಇಷ್ಟು ಏನದು ಎಷ್ಟು ಮಾಡ್ಬೋದು. ಒಂದು ಮಾತ್ರ ಫಾಂಟು ಕೊಂಡ್ಕೊಂಡ್ರು ಅವರು, ಇವ್ರು ಕೊಂಡ್ಕೊಂಡಿದ್ದು ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ.
ಹ್ಞೂ ಹ್ಞೂ
ಆವಾಗೇನೋ ಅವ್ರಿಗೇನೋ ನನ್ನ ಬಜೆಟ್ ಇಲ್ಲ, ನಮಗೆ ಒಂದು ಹಿಂಗೋ ಏನೋ ಒಂದು ಕೊಡಿ ಅಂತ ಹೇಳಿ ಅವಾಗೇನೋ ಒಂದು ಲಕ್ಷಕ್ಕೇನೋ ಒಂದು ಇಸ್ಕೊಂಡಿದ್ದಾರೆ.
ಹಾಂ, ಕೊಟ್ಟಿದ್ದೀರ.
ಅಷ್ಟಕ್ಕೆ ವರ್ಕೌಟ್ ಆಗಲ್ಲ ಅದು.
ಹಾಂ, ವರ್ಕೌಟ್ ಅದು
ನನಗೆ ಕನಿಷ್ಠ ಪಕ್ಷ ಎರಡು ತಿಂಗಳು ಬೇಕೇ ಬೇಕು ಒಂದು ಫಾಂಟ್ ಡಿಸೈನ್ ಮಾಡಿ ಅದನ್ನೆಲ್ಲ ಮಾಡಲಿಕ್ಕೆ.
ಬೇಕು ಬೇಕು ಹೌದು. ಅದನ್ನು ಅದು ಮಾಡಲಿಕ್ಕೆ ಮಾಡಲಿಕ್ಕೆ
ಬಟ್ ನನಗೆ ಯಾನ್ ಯಾನ್ ಕೇಳೋದು ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ.
ಹಾಂ ಹಾಂ ಹ್ಞೂ
ಇದೆಲ್ಲ ಕೇಳ್ಕೋಬೇಕು ಅಂದರೆ, ರೇಟ್ ಕೇಳ್ಕೋಬೇಕು ಅಂದರೆ. ತಡಿ, ಇದೊಂದು ಸ್ಟೈಲು
ಹಾಂ, ಅದ್ಭುತ. ಇದನ್ನು ನೀವು ಕಂಪ್ಯೂಟ್ರಲ್ಲಿ ಇಲ್ಲೇ ಚಿತ್ರಿಸಿದ್ದು.
ಇಲ್ಲಿಯೂ ಮಾಡ್ಬೋದು. ಪೇಪರ್ ಮೇಲೆ ಮಾಡಿ ಸ್ಕ್ಯಾನ್ ಮಾಡಿಕೊಂಡು ಅದನ್ನು ಎಡಿಟ್ ಮಾಡಿ ಎಲ್ಲ ಫೈ ಸ್ಕ್ಯಾನ್ ಮಾಡಿಕೊಂಡೇ ಮಾಡ್ತಿದ್ದಿದ್ದು.
ನೀವು ಯಾವ ರೀತಿ ಫಸ್ಟ್ ಇನಿಷಿಯಲ್ ಸ್ಟೇಜಲ್ಲಿ ಸ್ಕ್ಯಾನ್ ಮಾಡಿದ್ದು, ಮತ್ತೆ ನೀವು ಕೈಯಲ್ಲೇ
ಈಗೇನು ನನಗೆ ಬೇಕಾದ್ರೆ ನನಗೆ ಯಾವ ಡಿಸೈನ್ ಇದ್ರೂ ಕೂಡ ನಾನು ಸಿಸ್ಟಮಲ್ಲೇ ಮಾಡ್ಕೊಳ್ಳೋಷ್ಟು ನೋಡಿ ನೋಡಿ
ಹಾಂ ಹಾಂ ಮಾಡ್ತೇವೆ. ಹ್ಞೂ ಈ ಹಕ್ಕಿ ಇವರಿಗೆ ಕಾಟ ಮೂರು ತಿಂಗಳಿಂದ ಬಂದು ಇವರನ್ನು ಬಿಟ್ಟು ಬಿಡದೆ ಇವರಲ್ಲೇ ಇದೆ.
ಈಗ ನಿಮಗೆ ಇನ್ನೊಂದು ತೋರಿಸ್ತೀನಿ ತಡೀರಿ. ಈಗ ಎಲ್ಲೋ ಹೋಯ್ತು.
ಇದು ಗ್ರಾಫಿಕ್ ಕಾರ್ಡ್ಸ್ ಎಲ್ಲ ಹಾಕಿದ್ದೀರಿ ಇದಕ್ಕೆ.
ಹೌದೌದು, ಇದು ನಾನೇನು ಮಾಡ್ಕೊಂಡಿರೋದು ಅಂದರೆ,
ಹ್ಞೂ
ಈಗ ನಾನು ಓಪನ್ ಆಗುತ್ತೆ, ನಾನು ಬಳಸ್ತಾ ಇರೋ ಫಾಂಟನ್ನ ಒಂದು ಪೋಸ್ಟರ್ ಆಗಿ ಮಾಡ್ಕೊಂಡಿರೋದು.
ಹ್ಞೂ ಮಾಡಿರೋದು
ನಾನು ಬಳಸ ನಾನು ಡಿಸೈನ್ ಮಾಡಿರೋ ಫಾಂಟ್ನ ಬಳಸಿರೋದು.
ಬಳಸಿ ಮಾಡಿದ್ದಾರೆ. ಪೂಜಂತೆ ಇದು ಅವರ ಒರಿಜಿನಲ್ ಸಿಗ್ನೇಚರ್.
ಹೌದು, ಇದು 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 ಕೆಳಗಡೆ ಇವೆಲ್ಲ ಸಿಗ್ನೇಚರ್ ನೋಡಿ.
ಇದು
ಈ ಫಾಂಟೋಗ್ರಫಿ ಮತ್ತು ಕ್ಯಾಲಿಗ್ರಫಿ ಅದಕ್ಕೇನು ವ್ಯತ್ಯಾಸ ಇದೆ?
Calligraphy ನೀವು ಬರವಣಿಗೆಯಲ್ಲಿ ಮಾಡುವಂಥದ್ದು ಕ್ಯಾಲಿಗ್ರಫಿ, ಆಯಿತಾ?
Is writing style ಮಾಡುವ. ಹಾಂ ಹಾಂ ಹ್ಞೂ
ಫಾಂಟೋಗ್ರಫಿ ಎಲ್ಲ ನೀವು ಇದಕ್ಕೆ ಪ್ರಿ ಮುದ್ರಣದ ಉದ್ದೇಶಕ್ಕೆ ಬಳಸ್ಕೊಳ್ಳೋದು, ಮುದ್ರಣಕ್ಕೆ.
ಮಾಡುವ ಫಾಂಟ್ ಫಾಂಟ್ಗಳು ಮುದ್ರಣಕ್ಕೆ, ಅಕ್ಷರ ಕೈ ವಿನ್ಯಾಸ ಹೊಡೆಯೋದಕ್ಕೆ ಫಾಂಟ್.
ಇದು ನೀವು ಕೈಯಲ್ಲಿ ಬರೆಯೋದು ಇದು ನೋಡಿ, ಇದೊಂದು ಪೋಸ್ಟರ.
ಹ್ಞೂ
ಈ ಇದರಲ್ಲಿ ನಾನೇ ಬಳಸಿರುವಂಥ ಫಾಂಟ್ಗಳು, ನನ್ನ ನಾನು ಫಾಂಟ್ಸ್ಗಳೇನಿದೆ ಅದನ್ನೇ ಇದು ಮಾಡಿದ್ದೀನಿ.
ಹಾಂ ಹಾಂ ನೀವು ಬಳಸಿದ್ದೀರಿ.
ಇದಕ್ಕೆ ಇಲಸ್ಟ್ರೇಷನು ನಂದೇ.
ಹಾಂ, ಇಲಸ್ಟ್ರೇಷನ್ ನಿಮ್ಮದೇ. ಇದಕ್ಕೆ ನೀವೀಗ ಸೂರ್ಯ ಒನ್, ಸೂರ್ಯ ಟು ಅಂತ ಹಾಗೆ ಹೆಸರು ಕೊಟ್ಟಿದ್ದೀರಿ.
ಹೌದು ಹೌದು, ಆ ಥರನೇ ನಾನು ನಂಬರ್ ಕೊಟ್ಕೊಂಡು ಇದು ಮಾಡ್ಕೊಂಡಿದ್ದೀನಿ ನೋಡಿ.
ಹಾಂ, ಕೊಟ್ಟಿದ್ದೀರಿ. ಹ್ಞೂ ಇದೊಂದು ಶೈಲಿ.
ಅಂದರೆ ನಂದು ಬ ಪ್ರಿಂಟ್ಗೆ ಕಂಪೋಸ್ ಮಾಡಿದ್ರೆ ಹೇಗೆ ಕಾಣುತ್ತೆ ಅನ್ನೋದಕ್ಕೋಸ್ಕರ ನಾನು ಒಂದು ಪ
ಹ್ಞೂ ಅದನ್ನು ತೋರಿಸಿದ್ದೀರಿ. ಇದು ಇದು ಯಾವ ನಂಬರ್ ಇದಕ್ಕೆ? ಇದು ಈ
ಇದು ಸೂರ್ಯ ಫಾಂಟ್ ಪೋಸ್ಟರ್ ತ್ರೀ ಅಂತ ಹಾಕ್ಕೊಂಡಿದ್ದೀನಿ ಅಷ್ಟೇ.
ಹಾಂ ತ್ರೀ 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 ತ್ರೀ
ಬಟ್ ಅಲ್ಲಿ ನಂಬರ್ ಏನು ಬೇರೆ ಇದೆ, ಇಲ್ಲಿ ನಂಬರ್ ಇರಬೇಕದು.
ಹಾಂ ನಂಬರಲ್ಲಿ ನೋಡಿ. ಇವ್ರದ್ದೊಂದು ಒಂದು ಹದಿನೈದು ಪುಸ್ತಕಗಳದ್ದು. ಇದಕ್ಕೆ ನೀವು ಇಂಗ್ಲೀಷ್ ಫಾಂಟಿನ ಈ ಫಾಂಟ್ ಈ ಈ ಸೂರ್ಯ ತ್ರೀಯ ಚಿತ್ರಗಳನ್ನು ಬಳಸಿದರೆ ಈ ರೀತಿ ಬರ್ತದೆ.
ಇದು ಹಾಂ ಝೀರೋ ತ್ರೀ.
ಇದು ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀರಿ
ಹಾಂ ಹ್ಞೂ ಹೌದು, ಅಷ್ಟು ಇದಿದೆ.
ನೀವು. ಇಪ್ಪತ್ತು ವರ್ಷದಲ್ಲಿ ಇಪ್ಪತ್ತು ವಿನ್ಯಾಸಗಳನ್ನು ಮಾಡಿದ್ದೀರಿ, ನಲ್ವತ್ತಾಗಿ.
ಇಪ್ಪತ್ತಲ್ಲ, ಈ ಈಗ ಹತ್ತತ್ರ ಸುಮಾರು ನಾನು ನಲ್ವತ್ತು ಚಿಲ್ಲರೆ ಏನೋ ಇದೆ.
ಹಾಂ, ಚೆಲುವ ಇನ್ನೂ ಹೊಸದಾಗಿ ಮಾಡುವ ಸಾಧ್ಯತೆಗಳಿದೆ.
ಬೇಕಾದಷ್ಟಿದೆ, ಬೇಕಾದಷ್ಟಿದೆ, ಬೇಕಾದಷ್ಟು.
ವಿನ್ಯಾಸ.
ಎಷ್ಟು ಕಲಾವಿದರು ಎಷ್ಟು ಬದಲಾಗ್ತಾರೋ ಅವ್ರ ಅವ್ರ ಸ್ಟೈಲ್ಗಳು ಅಷ್ಟೊಂದು ಸಿಗುತ್ತೆ. ಇದೊಂದು ಸ್ಟೈಲ್.
ನಿಮಗೆ ಸುಂದರವಾದ ಇಂಗ್ಲೀಷ್ ಹೆಲ್ವಿಟಿಕಾ ಅಂತ ಒಂದು ಟೈಪ್ ಇದೆ ಅಲ್ವಾ, ಅದು ಬಹಳ ಅತ್ಯಂತ ಸುಂದರ ಅಂತ ಮೊನ್ನೆ ಒಂದು ಪತ್ರಿಕೆಯಲ್ಲಿ ಓದಿದ್ದೆ ಒಬ್ಬರು.
ಹಾಂ ಹೌದು, ಸುಮಾರು ಇಂಗ್ಲೀಷ್ನಲ್ಲಿ ಒಬ್ಬರಿಬ್ಬರು ಕೊಡುಗೆ ಅಲ್ಲ, ಸಾವಿರಾರು ಜನದ ಕೊಡುಗೆ ಇದೆ.
ಹಾಂ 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 ಹಾಂ
ಆಲ್ಮೋಸ್ಟ್ ಎಲ್ಲ ದೇಶದ ಕೊಡುಗೆಗಳೂ ಇದೆ.
ಅದೊಂದು ಲ್ಯಾಟಿನ್ ವರ್ಡ್ ಅಲ್ವ ಅದು, ಅಂದರೆ ಇಂಗ್ಲೀಷಿಗೆ ಸ್ವಂತವಾದ ಲಿಪಿ ಅಲ್ಲ ಅದು.
ಇಲ್ಲಿ ನನಗಲ್ಲ, ಈ ಇಲ್ಲಿ ಬೇರೆ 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 ಭಾಷೆಯಲ್ಲಿ ಮಾಡಿ
ಅದೆಲ್ಲ ಅಲ್ಲಿ ಮಾಡಿದ್ರೆ ಇಲ್ಲಿ ಮಾರ್ಕೆಟ್ ಇದೆ. ಇದು ಇದಕ್ಕೂ ನಿಮಗೆ ತೆಲುಗಿಗೂ ಸಂಬಂಧ ಇರುವ ಕಾರಣ ತೆಲುಗುಗೂ ಇದು ಸೂಟ್ ಆಗ್ಬೋದು.
ಇದು ಮೊದಲು ಕನ್ನಡಗಳಿಗೆ ಫಾಂಟ್ ಬಂದದ್ದೇ ಹೆಂಗೆ ಅಂತ ಹೇಳಿದ್ರೆ, ತೆಲುಗು ಮಾಡ್ಕೊಂಡ್ಬಿಟ್ರೆ ಆಮೇಲೆ ತಲೆ ಕೊಟ್ಟುಗಳನ್ನ ಬದಲಾಯಿಸಿದ್ರೆ ಕನ್ನಡ ಫಾಂಟ್ಗಳಾಗತ್ತೆ ಅಂತ ಒಂದು ಇದು ಮಾಡಿಬಿಟ್ಟು ಅವಾಗ ತಮಿಳ್ನಾಡಲ್ಲಿ ಮಾಡಿದ ಫಾಂಟ್ಗಳನ್ನ ಕನ್ನಡಕ್ಕೆ ಕನ್ವರ್ಟ್ ಮಾಡಿ ಕೊಟ್ಟಿದ್ದು ಹಿಂದೆ ಎಲ್ಲನೂ ಕೂಡ.
ಹಾಂ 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 ಹೌದಾ?
ಆ ಶ್ರೀಲಿಪಿ ಅಂತ ಎಲ್ಲ ಬಂತಲ್ಲ, ಶ್ರೀಲಿಪಿ ಇದೆಲ್ಲ ಬಂತಲ್ಲ, ಅವುಗಳನ್ನೆಲ್ಲ ಮಾಡಿದ್ದು ಹಾಗೇನೆ.
ಹಾಂ, ಶ್ರೀಲಿಪಿ, ಹಾಂ ಶ್ರೀಲಿಪಿಯಲ್ಲೆಲ್ಲ. ಹಾಂ ಹಾಂ ಸೂರ್ಯ ಇದು ಸಾಕ್ರೆ. ಇದು ಯಾವ ಫಾಂಟ್ ನೋಡಿ, ನಾನು ಇದನ್ನು ಫುಲ್ಲು ತಗೊಳ್ತೇನೆ. ಸಾ ಸೂರ್ಯ ತ್ರೀ, ಇದು ಸೂರ್ಯ ಫೋರ್.
ತಗೊಳ್ಳಿ.
ಸೂರ್ಯ ಫೈವ್ ಕನ್ನಡ ಮಾಡಿದ್ದು.
ಇದು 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 ಸೂರ್ಯ ಫೈವ್ಗೆ ಯೂಸ್ ಮಾಡಿರೋದು.
ಇದು ಸೂರ್ಯ ಫೈವ್. ಓಕೆ, ಇದು ಸೂರ್ಯ ಸಿಕ್ಸ್, ಸೂರ್ಯ ಸಿಕ್ಸ್. ಇದು ಕಂಪ್ಯೂಟರ್ ಅಂದ್ರೆ ಪ್ರಿಂಟ್ ಔಟ್ ತೆಗ್ದದ ಇದು.
ಹೌದಾ, ಕಂಪನಿ ನಾನು ಪ್ರಿಂಟಲ್ಲೇ ಪ್ರಿಂಟ್ ತಗೊಂಡು ಒಂದು ಕ್ಯಾಟ್ಲಾಗ್ ಮಾಡ್ಕೊಂಡಿರೋದು ಅಷ್ಟೇ.
ಹಾಂ, ಪಾಟಿ ಅಂತ ಇದಕ್ಕೆ ತುಂಬ ನೀವು ಹಣ ಸಹ ತುಂಬ ವೇಸ್ಟ್ ಮಾಡಿದ್ದೀರಿ ಇದಕ್ಕೆ.
ಅಯ್ಯೋ, ಹಣಕ್ಕಿಂತಲೂ ಅದರಲ್ಲಿರೋ ಸಮಸ್ಯೆಗಳು ಬಂದಾಗ ಇದಿದೆಯಲ್ಲ, ಕೆಲವು ದಿವಸಗಳು ಬಿಟ್ಬಿಡೋದು ಅಷ್ಟೇ.
ಸಮಯ. ಹಾಂ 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 ಹಾಂ, ಅದು ಬೇಡದಲ್ಲ, ತಾಳ್ಮೆ ಬೇಕಾದ್ರೆ ಕನ್ನಡದ ಮೇಲಿನ ಪ್ರೀತಿ ಇಲ್ಲದ್ರೆ ಇದು ಸಾಧ್ಯ ಇಲ್ಲ.
ಅದಾಗಲಿಲ್ಲ ಅಂದರೆ ಅದು ಬಿಟ್ಟು ಎದ್ದು ಬಿಡೋದು ಅಷ್ಟೇ. ಇಲ್ಲ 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 ಮಾಡೋಕ್ಕಾಗಲ್ಲ.
ನೀವು ಕನ್ನಡಕ ಹಾಕ್ತಾ ಇಲ್ಲ ಈಗ, ಇದು ಕನ್ನಡಕ ಹಾಂ ಆಗಲೇ ಕನೆಕ್ಟ್ ಅನ್ ಕನ್ನಡ ಕನೆಕ್ಟ್ ಆಗ್ತಿದೆ.
ಇಲ್ಲ, ನನಗೆ ಕ್ಯಾಟ್ರಾಕ್ಟ್ ಆಪ್ರೇಷನ್ ಆಯಿತು, ಕನ್ನಡಕ ಬೇಕಾಗಿಲ್ಲ.
ಇದು ಸೂರ್ಯ ಟ್ವೆಲ್. ಇದರ ಎಕ್ಸಿಬಿಷನ್ ಮಾಡಿಲ್ಲ ನೀವು.
ಇಲ್ಲಿ ಬ ಅದಕ್ಕೋಸ್ಕರನೇ ಈ ಪೋಸ್ಟರ್ಗಳು ಡಿಸೈನ್ ಮಾಡಿರೋದು.
ಹಾಂ
ಒಂದು ಮಾಡಬೇಕು ಅಂತ ನೋಡ್ತಾ ಇದ್ದೀನಿ.
ಹಾಂ
ಒಂದು ಸತಿ ಮಾಡಿದ್ರೆ ಜನಗಳಿಗೆ ಏನು ಏನೆಲ್ಲ ವೆರೈಟಿ ಇದೆ ಹೊಸದಾಗಿ ಮಾಡಿರೋದ್ರಲ್ಲಿ.
ಎಂಥದ್ದು? ಹಾಂ
ಆಮೇಲೆ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿ ಒಂದಷ್ಟು ಜನ ಬಂದಾಗ ಅವ್ರ ಸಮಸ್ಯೆಗಳನ್ನು ಹೇಳ್ಕೊತಾರಲ್ಲ, ಕನ್ನಡಕ್ಕೆ ಏನು ಬೇಕು ಅನ್ನೋದು.
ಹಾಂ, ಹೇಳ್ಕೊಳ್ತಾ ಹೌದು.
ನಾವು ಕೂತ್ ಕೂತಲ್ಲಿ ನಮ್ಗೆ ಗೊತ್ತಾಗಲ್ಲಲ್ಲ.
ಹ್ಞೂ, ನೀವು ಹೇಳುವಾಗೆ ಕಮಲೇಶಿನವ್ರದ್ದು ಹಳೇ ಇದೆಲ್ಲ ಮಾಡಿದರೆ ಈ ಕಾಮಿಕ್ಸಿನ ಹಳಿ ಒಳಗಡೆ ಬರೆಯುವ ಶಬ್ದಗಳಿಗೆಲ್ಲ ಅನುಕೂಲ ಆಗುತ್ತೆ.
ಅಲ್ಲ, ಅದು ಕ ಕಮಲೇಶ್ ಅವರ ಕೈಯಲ್ಲೇ ಬರೀತಿದ್ರಾಗ ಅದ್ರ ಕಮಲೇಶ್ ಫಾಂಟ್ಗಳನ್ನ ಇದು ಮಾಡಲಿಕ್ಕೆ ಕೆಲವು ಸಮಸ್ಯೆಗಳು ಇಲ್ಲ, ಅದು ಅದನ್ನು ಖಚಿತ ಕೂತ್ಕೊಳ್ತಾನೆ ನಾನು.
ಹಾಂ ಹಾಂ ಹ್ಞೂ, ಇರಲಿ ಇರಲಿ. ಇದು ನೋಡಿ, ಇದು ಏನು ತಾಳಿ ಏನು ತಾಳಿ ಅಂತ ನೀವು ಹೇಳಿದೆ, ಸನ್ ಕುನೂರ್.
ಇದು ಸಣ್ಣ ಕೊನೂರು ಅಂತ
ಇವರಿಗೆ ಯಾವ ಜನ್ಮದ ಋಣ ಅನ್ನೋದು. ಇದು ಸೂರ್ಯ ಟ್ವೆಂಟಿ. ಸೂರ್ಯ ಕಾಮಿಕ್ ಸ್ಟ್ರಿಪ್ಪಲ್ಲಿ ಒಂದು ಇದೆ ಅಲ್ಲ, ಯಾವುದೋ ಒಂದು ಹಕ್ಕಿ ಬಂದು ಇಲ್ಲಿ ಕೂತು ಈಗಲ್ ಮ್ಯಾನ್ ಏನೋ ಇರಬೇಕು.
ಅದು ಯಾವುದೋ ಇದೆ ಅಲ್ಲ,
ಸೂರ್ಯ ಟ್ವೆಂಟಿ ಟು.
ತೀರಾ ಹಚ್ಕೊಳ್ಳೋದು ಅದೊಂದೇ ಕಷ್ಟ. ನಾವೆಲ್ಲ ಹೊರಗಡೆ ಹೋಗ್ಬೇಕು ಅಂದರೆ ಸಮಸ್ಯೆ ಆಗುತ್ತೆ.
ಹ್ಞೂ, ದಿನಕ್ಕೊಂದು ಬಾಳೆಹಣ್ಣು ಕೊಡ್ತೀರ ಅದಕ್ಕೆ?
ಒಂದು ತಿನ್ನು, ಚೂರು ತಿನ್ನೋದಷ್ಟೇ, ತಿಂದು ಒಂದು ಚೂರು ತಿನ್ನುತ್ತೆ, ಆ್ಯಪಲ್ ತಿನ್ನುತ್ತೆ, ಯಾರು ಡ್ಯಾಮೇಜ್ ಮಾಡಬಾರ್ದು ಯಾರೋ.
ಹಾಂ ಹ್ಞೂ,
ಇಷ್ಟಿದೆ. ಇದರಲ್ಲಿ ಇಪ್ಪತ್ತೈದು ಅವ್ರು ತೋರ್ಸೋಕ್ಕೆ ಅಂತ ಮಾಡಿದ್ದು, ಇನ್ನೊಂದಷ್ಟು ಇನ್ನೊಂದಷ್ಟು ಇಪ್ಪತ್ತು ಇಪ್ಪತ್ತೈದು ಇದೆ.
ಇಷ್ಟಿದೆ ನೀವು. ಹಾಂ ಹಾಂ ಮಾಡಿದ್ದೀರಿ. ಇಲ್ಲಿ ಸಾಕ್ರೆಟಿಸ್. ಇದನ್ನು ನೀವು ಯಾರ ಕಲಾವಿದರು, ಇದನ್ನು ಯಾವ ಡಿಪಾರ್ಟ್ಮೆಂಟಿಗೆ ಬರ್ತದೆ ಡಿಪಾರ್ಟ್ ಕಲೆಯಲ್ಲಿ? ಇದು ಕಂಪ್ಯೂಟರ್ಕರಣ, ಇದನ್ನು ಸರ್ಕಾರ ಕೊಂಡು ಜನರಿಗೆ ಕೊಡೋದಾದ್ರೆ,
ಈ ಅದು ಓಪನ್ ಇದಕ್ಕೆ ಸೋರ್ಸ್ ಬಿಟ್ಬಿಡ್ಬೋದು, ಯಾರು ಬೇಕಾದ್ರೂ ಬಳಸೋ ಹಂಗೆ, ಯಾರ್ಯಾರಿಗೆ ಯಾವ್ಯಾವ ಉದ್ದೇಶಕ್ಕೆ ಬಳಸ್ಕೋತಾರೋ ಅದು ಅವ್ರಿಗೆ ಬಿಟ್ಟು
ಹಾಂ, ಆದರೆ ನೀವು ಮಾತ್ರ ಶ್ರಮಕ್ಕೆ ನಿಮಗೇನು ಸಿಗುತ್ತೆ ಅಂತ ಸರ್?
ಅದು ನೋಡ್ಬೇಕಪ್ಪ. ಇಲ್ಲ ಅಂತ ಹೇಳಿದ್ರೆ ಕನ್ನಡದ ಕೆಲಸ ಅಂದ್ಕೊಂಡು ಕೈ ಮುಗಿದು ಸುಮ್ಮನೆ ಆಗ್ಬಿಡೋದು ಅಷ್ಟೇ.
ಹಾಂ, ಈಗ ಇದು ನೀವು ಈಗ ಇಲ್ಲಿ ಮಾಡಿದ್ದೀರಿ, ಈಗ ಇದು ಹೊರಗಡೆ ಬರದಿದ್ರೆ ಇದು ಅನಾಥವಾಗಿ ಬೀಳುವುದಿಲ್ಲ ಈಗ.
ಅದು ಅದು ನನಗೆ ನನಗೆ ಸೇರಿದ್ದಲ್ಲಪ್ಪ, ನಾನು ಮಾಡೋ ಕೆಲಸ ಅಷ್ಟೇ. ನಾನು ಪ್ರಯತ್ನ ಇವ್ರಿಗೆ ಕೇಳ್ತಾ ಇದ್ದೀನಿ, ಅಭಿವೃದ್ಧಿ ಪ್ರಾಧಿಕಾರದವ್ರಿಗೆ, ಇದಕ್ಕೇನಾದರೂ ಒಂದು
ಹಾಂ ಹಾಂ, ಯಾರಿಗೆ? ಹಾಂ ಹಾಂ, ಯಾರು? ಸು ಸುರೇಶ್ ಬ ಪುರುಷೋತ್ತಮ ಬಿಳಿಬೆಲೆ ಅವ್ರು ನೋಡಿದ್ದಾರೆ ಇದೆಲ್ಲ
ಹೌದು ಪ್ರಭು ನೋಡು ನೋಡಿ ತೋರಿಸಿದ್ದು ಕ್ಯಾಟ್ಲಾಗ್ ಎಲ್ಲ ಕೊಟ್ಟಿದ್ದೀನಿ. ಒಂದು ಮೀಟಿಂಗ್ ಎಲ್ಲ ಕರೆದಿದ್ದು, ಒಂದು ಎರಡು ಮೂರು ಮೀಟಿಂಗ್ ಎಲ್ಲ ಆಗಿದೆ.
ಆಗಿದೆ. ನೀವು ಅದರ ಪಾಸಿಟಿವ್ ಡೆವಲಪ್ಮೆಂಟಲ್ಲಿ ಇದ್ದೀರಿ.
ನೋಡಿ ನೋಡೋಣ, ಅವ್ರಿಗೂ ಅದು ಬೇಕು ಅಂದರೆ ಬಳಸ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಅದೇನಾಗುತ್ತೆ ನನಗೆ ಗೊತ್ತಿಲ್ಲ ಅಷ್ಟೇ.
ಗೊತ್ತಿಲ್ಲ ಅಂತ. ಆದರೂ ಇದರ ಅದ್ಭುತ ಕಲ್ಪನೆ ಇದೆಲ್ಲ ನಾನು ಮನೋಹರಾಚಾರ್ಯರು ತುಂಬ ಸತಿ ಹೇಳ್ತಿದ್ರು, ಆದರೆ ಕಂಪ್ಯೂಟ್ರಲ್ಲಿ ಹೀಗೆಲ್ಲ ಮಾಡಿದ್ದಾರೆ ಅಂತ ನನಗೆ ಕಂಡಿಲ್ಲ ಅವರು.
ಹಾಂ ಹಾಂ
ನನಗೆ ಕಂಡುಕೊಂಡು ನೀವು ಅದನ್ನು ನಾನು ಅವ್ರ ಹತ್ರ ಕೇಳಿದ್ದೆ, ಝೀರೋ ಒನ್ ಹೀಗೆ ಕನ್ವರ್ಟ್ ಮಾಡದಿದ್ರೆ ಅದು ಕಂಪ್ಯೂಟರ್ ಭಾಷೆಗೆ ಅರ್ಥ ಆಗ್ಬೇಕಲ್ವ?
ಅದೇ ಅಲ್ಲಲ್ಲ, ಇದು ಪ್ರೋಗ್ರಾಮ್ ನೀವು ಡಿಸೈನ್ ಮಾಡ್ಬೋದು.
ಹ್ಞೂ
ಡಿಸೈನ್ ಮಾಡಿಬಿಟ್ಟು ಅದನ್ನು ನೀವು ಇದು ಮಾಡಿ ಪ್ರೋಗ್ರಾಮ್ ಮಾಡದೇ ಇದ್ದರೆ ಅದು ಯಾರಿಗೂ ಸಿಗಲ್ಲ.
ಹ್ಞೂ ಹ್ಞೂ ಹಾಂ, ಅದು ಸಿಕ್ಕೋದಿಲ್ಲ. ಈ ಚಂದ್ರನಾಥಾಚಾರ್ಯರು ಒಂದು ಶೈಲಿಯಲ್ಲಿ ಬರೀತಾರೆ.
ಈಗ ಚಂದ್ರನಾಥ ಚಂದ್ರನಾಥಾಚಾರ್ಯದ್ದು ಸೂಪರ್ ಆಗಿರುತ್ತೆ.
ಹಾಂ ಹಾಂ ಹಾಂ
ಆ ಟೈಟ್ಲ್ಗಳು ಬ ಒಂದೊಂದು ಸಾಲ ಬರೀತಾರೆ. ಅದು ನಾನು ತುಂಬ ಅಬ್ಸರ್ವ್ ಮಾಡಿದ್ದೀನಿ ಚಂದ್ರನಾಥರದ್ದು.
ಅದು ಚ ಮನೋಹರಾಚಾರ್ಯರು ಸಹ ಅವರ ಹ್ಯಾಂಡ್ ರೈಟಿಂಗಲ್ಲಿ ಅವ್ರದ್ದೇ ಯಾವ ಶೈಲಿ ಇದೆ ಅವ್ರದ್ದು.
ಅಲ್ಲ, ಇದು ನಿಮಗೆ ಇದು ಅದ್ಭುತವಾದ ಶೈಲಿಗಳು ಮಾಡ್ಬೋದು.
ಹಾಂ ಹಾಂ ಹ್ಞೂ
ಏನೇ ಡಿಸೈನ್ ಮಾಡಿದ್ರು ಕೂಡ ಅದು ಪೇಪರ್ ಮೇಲೆ ಮಾಡಿ ಬೇಕಾದಷ್ಟು ಅವಕಾಶ ಇದೆ.
ಹ್ಞೂ ಚೆನ್ನಾಗಿ ಮಾಡಲಿ. ಹಾಂ ಹಾಂ
ಕಂಪ್ಯೂಟ್ರಿಗೆ ಬಂದಾಗ ಅಷ್ಟು ಅವಕಾಶ ನಿಮಗಿಲ್ಲ. ಯಾಕೆ ಅಂತ ಹೇಳಿದ್ರೆ ನೀವು ಮಾಡಿದ್ದೆಲ್ಲನೂ ಕೂಡ ಗ್ರಿಡ್ಡಲ್ಲೇ ಇರಬೇಕು.
ಹಾಂ ಸ್ಟೆನ್ಸಿಲ್ ಗ್ರಿಡ್ಡಲ್ಲಿರುತ್ತೆ.
ಗ್ರಿಡ್ನಲ್ಲಿ ಒಂದು ಚೂರು ಹತ್ಲಾಗಿತ್ಲಾಗ ದಾಟೋ ಹಾಗಿಲ್ಲ.
ಇಲ್ಲ, ಇದು ನೀವು ಹೇಳುವ ಹಾಗೆ ಸಾಫ್ಟ್ವೇರ್ ಫಾಂಟೋ
ಇದು ಫಾಂಟ್ ಲ್ಯಾಬ್.
Font lab. ಇದಕ್ಕೆ ಪ್ರತಿ ವರ್ಷ ನೀವು ಚಂದ ಕಟ್ಟಬೇಕು ಇದಕ್ಕೆ.
ಇದಕ್ಕೇನಿಲ್ಲ ಅನ್ಸುತ್ತೆ, ಒಂದು ಸತಿ ಕೊಂಡ್ಕೊಂಡ್ಬಿಟ್ರೆ ಸಾಕು ಅನ್ಸುತ್ತೆ.
ಇದು ನಿಮ್ಮ ಚಿತ್ರವೇ?
ನಂದೇ ಚಿತ್ರ.
ಹಾಂ, ಇದು Raa Soori. ನೀವು ಇಂಗ್ಲೀಷಲ್ಲೂ ಸೈನ್ ಹಾಕ್ತೀರಿ ಕೆಲವೊಮ್ಮೆ.
ಹೌದೌದು, ಕನ್ನಡದಲ್ಲಿ ಹಾಕ್ತೀನಿ, ಕೆಲಸತಿ ಇಲ್ಲ ಇದೆ ಇದೆ ಹಾಕೋದಷ್ಟೇ.
ಹಾಂ ಹ್ಞೂ ಯಾಕಿದೆಲ್ಲ ಮಾಡಿ ಅದ್ಭುತ.